ಕುದಿಯುವ ನೀರಿಗೆ ದೋಸೆ ಹಿಟ್ಟು ಹಾಕಿ ನೋಡಿ ನೀವೇ ಶಾಕ್ ಆಗ್ತೀರಾ ನಮಸ್ಕಾರ ಸ್ನೇಹಿತರೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಿರುವಂತಹ ಸಿಂಪಲ್ ಟಿಪ್ ದೋಸೆ ಹಿಟ್ಟು ಏನಾದರೂ ಮಿಕ್ಕಿದ್ರೆ ಒಂದೇ ಒಂದು ಸ್ಪೂನ್ ಅಷ್ಟೇ ಉಳ್ಕೊಂಡಿದೆ ವೇಸ್ಟ್ ಇಷ್ಟ ಇಲ್ಲ ಮನೆ ಮಂದಿಗೆಲ್ಲ ಆಗೋದಿಲ್ಲ ಒಂದೇ ದೋಸೆಯನ್ನೋ ಹಾಗಿದ್ರೆ ಈ ರೀತಿ ಮಾಡಿ ಒಂದೊಳ್ಳೆ ಈವ್ನಿಂಗ್ ಟೈಮಿಗೆ ಸ್ನ್ಯಾಕ್ಸ್ ಆಗುತ್ತೆ ಬೆಳಗ್ಗೆ ಎಲ್ಲ ದೋಸೆ ಮಾಡ್ಕೊಂಡು ತಿಂದ ಮೇಲೆ ಈವ್ನಿಂಗ್ ಟೈಮ್ನಲ್ಲಿ ಬೆಸ್ಟ್ ಸ್ನ್ಯಾಕ್ಸ್ ಆಗುತ್ತೆ ಕೇವಲ ಐದೇ ನಿಮಿಷದಲ್ಲಿ ರುಬ್ಬೋದು ಬೇಡ ಮಿಕ್ಸಿಗೆ ಹಾಕೊಳೋದು ಬೇಡ ಏನೂ ಬೇಕಾಗೋದಿಲ್ಲ ಕೇವಲ ಐದೇ ನಿಮಿಷದಲ್ಲಿ ಈ ವಡೆ ರೆಡಿ ಆಗುತ್ತೆ ನೋಡಿ ಫಸ್ಟ್ ಇಲ್ಲಿ ಕುದಿಯುವ ನೀರಿಗೆ ನಾನೀಗ ದೋಸೆ ಹಿಟ್ಟಿನ ಉಳಿದಿದೆ ನೋಡಿ ಒಂದು ಬಟ್ಲ ಉಳಿದಿತ್ತು ಅದನ್ನು ಹಾಕ್ತಾಯಿದ್ದೀನಿ ಅದಾದಮೇಲೆ ಇದಕ್ಕೆ ಅದೇ ಬಟ್ಲದಷ್ಟು ಇದಕ್ಕೆ ಇಲ್ಲಿ ಅಕ್ಕಿ ಹಿಟ್ಟನ್ನ ಹಾಕೋಬೇಕು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಅಕ್ಕಿ ಹಿಟ್ಟನ್ನ ಹಾಕಿದ್ಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು ನೆಕ್ಸ್ಟ್ ನೋಡಿ ಸ್ನೇಹಿತರೆ ಇವಾಗ ಇದು ಚೆನ್ನಾಗಿ ಕುದ್ದಿದೆ ಈ ರೀತಿ ಚೆನ್ನಾಗಿ ಮೇಲೆ ಈಗ ಚೆನ್ನಾಗಿ ಕಲಿಸ್ಕೊತಾನೆ ಹೋಗ್ತಾ ಇರಬೇಕು ವಿಸ್ಕರಿಯ ಸಹಾಯದಿಂದ ನಾನು ಇಲ್ಲಿ ಕಲಿಸ್ತಾನೇ ಇದ್ದೀನಿ ಎಲ್ಲೂ ಕೂಡ ಗಂಟಾಗ್ಲಾರ್ದಂಗೆ ನೋಡ್ಕೋಬೇಕು ಇದಾದ ಮೇಲೆ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋಬೇಕು ಸೊ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಆ್ಯಡ್ ಮಾಡ್ಕೊಂಡ್ಮೇಲೆ ಮತ್ತೆ ಮತ್ತೆ ಚೆನ್ನಾಗಿ ಕಲಿಸ್ಕೊತಾ ಹೋಗಬೇಕು ಈ ಪ್ಯಾನಿನಿಂದ ಅದೇನಿದೆ ಸ್ವಲ್ಪ ಅಂಟೇನಿರುತ್ತಲ್ವ ಅಂಟು ಸರಿತಾ ಹೋಗಬೇಕು ಸೊ ಈಗ ನೋಡಿ ಸ್ವಲ್ಪ ಅಂಟೇನಿದೆ ಅದು ಅದು ಇದೆ ಸೊ ಅದಾದಮೇಲೆ ಇದಕ್ಕೆ ಈಗ ಕೊತ್ತಂಬರಿ ಮತ್ತು ಸಣ್ಣದಾಗಿ ಹರ್ಚ್ಕೊಂಡಿರುವಂತಹ ಈರುಳ್ಳಿನ ಹಾಕ್ತಾ ಇದ್ದೀನಿ ಇದಕ್ಕೆ ನೀವು ಬೇಕಾದರೆ ಕೊಬ್ಬರಿ ಮತ್ತೆ ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೋಬೋದು ನಾನಿಲ್ಲಿ ಬರೀ ಇರುಳ್ಳಿ ಮತ್ತು ಕೊತ್ತಂಬರಿ ಎರಡನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ ಇದಕ್ಕೆ ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ ಉಪ್ಪು ಜಾಸ್ತಿ ಬೇಕಾಗೋದಿಲ್ಲ ಹಾಗೆ ಇದಕ್ಕೆ ಯಾವುದೇ ರೀತಿ ಸೋಡಾ ಏನೂ ಹಾಕ್ತಾ ಇಲ್ಲ ನೋಡಿ ಇನ್ನೂ ಸೋಡಾ ಏನೂ ಆ್ಯಡ್ ಮಾಡಕ್ಕೆ ಹೋಗ್ಬೇಡಿ ನೆಕ್ಸ್ಟ್ ನೋಡಿ ಇದಾದ ಮೇಲೆ ಇವಾಗ ಇದನ್ನು ಹಬೆಯಲ್ಲಿ ಒಂದು ಎರಡು ನಿಮಿಷ ಬೇಯಿಸ್ಕೋಬೇಕಾಗತ್ತೆ ಯಾಕಂದರೆ ಈರುಳ್ಳಿ ಏನಿದೆ ಆ ಹಸಿ ಬಿಸಿ ಇರೋದ್ರಿಂದ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಈಗ ನಮ್ಮ ಒಂದು ಹಿಟ್ಟೇನಿದೆ ರೆಡಿಯಾಗಿದೆ ನೋಡಿ ವಡ ಮಾಡ್ಕೊಳಕ್ಕೆ ಬೇಕಾಗಿರುವಂಥ ಹಿಟ್ಟೇನಿದೆ ರೆಡಿಯಾಗಿದೆ ನೋಡಿದ್ರಲ್ಲ ಸ್ನೇಹಿತರೆ ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಹೇಳಿ ಈ ರೀತಿ ಮಾಡ್ಕೊಂಡ್ಮೇಲೆ ಸಂಜೆ ಈವ್ನಿಂಗ್ ಟೈಮ್ನಲ್ಲಿ ಈ ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ವಡೆನ ರೆಡಿ ಮಾಡ್ಕೋಬೋದು ತುಂಬ ಅಂದರೆ ತುಂಬ ಸುಲಭವಾಗಿ ಮಾಡ್ಕೋಬೋದು ವಡನ ಟೆನ್ಷನ್ನೇ ಆಗೋದಿಲ್ಲ ನೋಡಿ ಎಷ್ಟೋ ಟೈಮ್ ಬೇಕು ಹೌದಪ್ಪ ನೆನೆಸ್ಕೋಬೇಕು ಎಲ್ಲ ಮಾಡ್ಕೋಬೇಕು ಅನ್ನೋದು ಏನೂ ಇಲ್ಲ ಉಳಿದಿರುವಂಥ ಮಿಕ್ಕಿರುವಂಥ ಹಿಟ್ಟಿನಲ್ಲೇ ನಾವು ಇದನ್ನು ರೆಡಿ ಮಾಡ್ಕೊತಾ ಇರೋದು ಈಗ ನೋಡಿ ಉಂಡೆ ಮಾಡ್ಕೊಳೋಕ್ಕೆ ತಯಾರಾಗಿದೆ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊತಾ ಇದ್ದೀನಿ ಇದನ್ನು ನೀವು ಒಡೆ ಆಕಾರದಲ್ಲಾದರೂ ಕೊಡ್ಕೋಬೋದು ಅಥವಾ ನೀವು ಸಣ್ಣ ಸಣ್ಣ ಉಂಡೆಗಳ ಥರ ಹಾಗೆ ಟೈಪ್ ಬೋಂಡ ಟೈಪ್ನಲ್ಲಾದರೂ ಮಾಡ್ಕೋಬೋದು ಇಲ್ಲಿ ನೋಡಿ ನಾನು ವಡೆ ಆಕಾರ ಇದ್ದೀನಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ಳಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ರೀತಿ ಮಾಡ್ಕೋದ್ರಿಂದ ನಿಮಗೇನಿದೆ ಪರ್ಫೆಕ್ಟಾಗಿ ಒಡ ರೆಡಿ ಆಗುತ್ತೆ ಸೊ ಈ ಒಂದು ದೋಸೆ ಹಿಟ್ಟಿನ ಒಡ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಸತಿ ಡೆಫಿನೆಟ್ಲಿ ಟ್ರೈ ಮಾಡಿ ಮನೆಯಲ್ಲಿ ಸುಲಭವಾಗಿ ಕೇವಲ ಒಂದೇ ಒಂದು ಕಪ್ ಹಿಟ್ಟಿನಿಂದ ಮಾಡಿರುವಂಥ ವಡೆಗಳು ಈಸಿಯಾಗಿ ಮಾಡ್ಕೊಬೋದು ಈಗ ಎಣ್ಣೆ ಬಿಸಿಯಾಗಿ ಇಟ್ಟಿದ್ದೀನಿ ಎಣ್ಣೆ ಬಿಸಿ ಆದಮೇಲೆ ಒಂದೊಂದೇ ಒಂದೊಂದೇ ಒಡೆಗಳನ್ನು ಬಿಡ್ತಾ ಹೋಗೋಣ ಈ ರೀತಿ ನೀವು ನಿಮ್ಮ ಮನೆಯಲ್ಲಿ ಸಂಜೆ ಟೈಮ್ನಲ್ಲಿ ಸ್ನ್ಯಾಕ್ಸ್ನ ಮಾಡ್ಕೊಳ್ಳಿ ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕೋನ್ನ ಕ್ಲಿಕ್ ಮಾಡಿ ಎಲ್ಲಕ್ಕಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಎಷ್ಟು ಟೇಸ್ಟಾಗಿರುತ್ತೆ ಅಂತಂದರೆ ಇದನ್ನು ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೇಕು ಅನಿಸುತ್ತೆ ಅಷ್ಟು ಸುಲಭವಾಗಿ ಮಾಡ್ತೀರಾ ಹಾಗೆ ಮನೆಯಲ್ಲಿ ಒಂದು ಸತಿ ಇದನ್ನು ನೀವು ಮಾಡೋದ್ರಿಂದ ಮತ್ತೆ ಮತ್ತೆ ಬೇಕು ಅಂತ ಕೇಳ್ತಾರೆ ನೋಡಿ ಅಷ್ಟು ಚೆನ್ನಾಗಿದ್ದಾವೆ ನೋಡಿ ಇವಾಗ ರೆಡಿಯಾಗಿದೆ ನಮ್ಮ ಏನಿದೆ ಒಂದು ಸೈಡ್ ಆಗಿದೆ ಈಗ ಇನ್ನೊಂದು ಸೈಡ್ ಸ್ವಲ್ಪ ಟರ್ನ್ ಮಾಡ್ಕೋಬೇಕು ಸೊ ಈ ರೀತಿ ನೀವು ಕೂಡ ಅಷ್ಟೇ ನಿಮಗೆ ಉಳಿದಿ ಇದೆ ಅಂತ ಅನಿಸಿದರೆ ಮಿಕ್ಕಿರುವಂತಹ ದೋಸೆ ಹಿಟ್ಟು ಉಳಿದಿದ್ರೆ ಈ ರೀತಿ ಮಾಡ್ಕೊಳ್ಳಿ ನೋಡಿ ರೆಡಿಯಾಗಿದೆ ಇದಗಿನ ಎಣ್ಣೆ ಕೂಡ ಜಾಸ್ತಿ ಹಿಡಿಯೋದಿಲ್ಲ ಇದನ್ನು ನೀವು ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ ಇದರಲ್ಲಿ ಏನಾದರೂ ಸ್ವಲ್ಪ ಮಿಸ್ಟೇಕ್ ಆಯಿತು ಅಂದರೆ ನೀವು ಮಾಡ್ಕೊಂಡಿರುವಂಥ ಅಳತೆ ಏನಿದೆ ಕರೆಕ್ಟಾಗಿ ಇರಲಿಲ್ಲ ಅಂದರೆ ಎಣ್ಣೆ ತುಂಬ ಹಿಡಿಯುತ್ತೆ ಹಾಗಾಗಿ ಇದನ್ನು ನೀವು ಪರ್ಫೆಕ್ಟ್ ಅಳತೆಯಲ್ಲಿ ಮಾಡ್ಕೊಳ್ಳಿ ಇದಕ್ಕೆ ನೀವು ಬೇಕಾದರೆ ಸಣ್ಣ ರವ ಕೂಡ ಆ್ಯಡ್ ಮಾಡ್ಕೋಬೋದು ನಾ ಇಲ್ಲೇನು ಆ್ಯಡ್ ಮಾಡ್ಕೊಂಡಿಲ್ಲ ಆದರೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೆ ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಇದರಲ್ಲಿ ಕೂಡ ಎಣ್ಣೆ ಕೂಡ ಜಾಸ್ತಿ ಇಲ್ಲ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ